ಅಥಣಿ ಈದ್ಗಾ ಮೈದಾನದಲ್ಲಿ ಸಹಸ್ರ ಮುಸ್ಲಿಂ ಬಾಂಧವರಿಂದ ರಂಜಾನ್ ಹಬ್ಬ ಆಚರಣೆ. ರಂಜಾನ್ ಹಬ್ಬದ ಸಂಪ್ರದಾಯದಂತೆ ಒಂದು ತಿಂಗಳ ಕಾಲ ಮುಸ್ಲಿಮರು ಉಪವಾಸ ವ್ರತ ಆಚರಿಸುವುದರ ಜೊತೆಗೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅನ್ನ ನೀರು ಬಿಟ್ಟು ಉಪವಾಸ ವ್ರತ ಆಚರಿಸುತ್ತೇವೆ. ಉಪವಾಸ ಮಾತ್ರವಲ್ಲದೆ ದಾನ, ನಮಾಜ್, ಕುರಾನ್ ಪಠಣ, ತರಾವೀಹ್ ಮಾಡುವ ಮೂಲಕ ದೇವರನ್ನು ಸ್ಮರಣೆಯ ಜೊತೆಗೆ ಈ ರಂಜಾನ್ ಹಬ್ಬವನ್ನು ವಿಶೇಷವಾಗಿ ಆಚರಿಸಿಕೊಂಡು ಬರಲಾಗುತ್ತದೆ ಎಂದು ಅಥಣಿ ಮಾಜಿ ಶಾಸಕ ಶಹಜಾನ್ ಡೊಂಗರಗಾವ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ದೊಡ್ಡ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಧರ್ಮದ ಪವಿತ್ರ ಹಬ್ಬ ರಂಜಾನ್ ಹಬ್ಬವನ್ನು ಆಚರಿಸಿ ಮಾತನಾಡಿದ ಅವರು, ಈ ಆಚರಣೆಯ ನಂಬಿಕೆಯಂತೆ ಅಲ್ಲಾನೊಂದಿಗೆ ತಮ್ಮ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸಲು ಉಪವಾಸ ಎಂಬುದು ಆತ್ಮಸ್ಥೈರ್ಯ ಹೆಚ್ಚಿಸಲು, ಹಸುವಿನ ಮಹತ್ವ ಮತ್ತು ಅದೃಷ್ಟ ಸಂಪಾದನೆ ಮಾಡಲು ಶ್ರದ್ಧೆಯಿಂದ ಉಪವಾಸವನ್ನ ಆಚರಿಸುತ್ತೇವೆ. ತಿಂಗಳ ಪ್ರತಿಯೊಂದು ದಿನ ಮುಸ್ಲಿಮರು ಈ ಹಬ್ಬದ ಆಚರಣೆ ಮೂಲಕ ಅಲ್ಲಾಹನಲ್ಲಿ ನಂಬಿಕೆ ಇಟ್ಟುಕೊಳ್ಳುವುದೇ ಈ ರಂಜಾನ್ ಹಬ್ಬದ ವಿಶೇಷವಾಗಿದೆ. ದೇವರು ದೇಶದ ಎಲ್ಲಾ ಜನರಿಗೂ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ದೇಶವನ್ನ ಇನ್ನಷ್ಟು ಸಮೃದ್ಧಿಯತ್ತ ಸಾಗಲಿ ಎಂಬ ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳು ಕೋರಿದರು.
ಇಡೀ ನಾಡಿನ ಜನತೆಗೆ ರಂಜಾನ್ ಪವಿತ್ರ ಹಬ್ಬದ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಒಂದು ತಿಂಗಳು ದೇವರು ನಮಗೆ ಮಾನವ ಜನ್ಮ ಕೊಟ್ಟಿದ್ದಾನೆ. ಅಶ್ರಫುಲ್ ಮಖ್ಲುಕಾತ್, ಎಲ್ಲಕ್ಕಿಂತ ಶ್ರೇಷ್ಠ ಜನ್ಮವನ್ನು ಮಾನವ ಜನ್ಮ ಕೊಟ್ಟಿದ್ದು, ಆ ದೇವರಿಗೆ ವಿಧೇಯಕರಾಗಿ ನಾವು ಇಡೀ ರಂಜಾನ್ ಒಂದು ತಿಂಗಳ ಉಪವಾಸ ಮಾಡುವುದರ ಜೊತೆಗೆ ತರಾವಿ ಅಂತ ವಿಶೇಷ ಪ್ರಾರ್ಥನೆ ಮಾಡುವುದು. ಒಂದು ಅರ್ಥದಲ್ಲಿ ಉಪವಾಸ ಅಂದರೆ ವ್ರತ, ಇನ್ನೊಂದು ಅರ್ಥದಲ್ಲಿ ನಮಾಜ್ ಅಂತಂದರೆ ಉಪಾಸನೆ. ಈ ಎಲ್ಲ ನಮ್ಮ ದೇವರಿಗೆ ನಾವು ಒಲಿಸುವ ಸಲುವಾಗಿ ದೇವರ ಆದೇಶದಂತೆ ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಸಂದೇಶದ ಮುಖಾಂತರ ಇದನ್ನು ಆಚರಣೆ ಮಾಡಿ ಇವತ್ತು ಈ ಈದ್ಗಾ ಮೈದಾನದಲ್ಲಿ ಅಥಣಿ ಪಟ್ಟಣದ ಸಮಸ್ತ ಮುಸ್ಲಿಂ ಬಾಂಧವರು ಈ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ. ಈ ದೇಶಕ್ಕೆ ಒಳಗ ಒಳಿತಾಗಲಿ, ಇಡೀ ನಾಡಿನ ಜನತೆಗೆ ಒಳಿತಾಗಲಿ, ವಿಶೇಷವಾಗಿ ಮುಸಲ್ಮಾನ್ ಬಾಂಧವರಿಗೂ ಸಹಿತ ಒಳಿತಾಗಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಇವತ್ತೇನು ಗಾಜಾ ಪಟ್ಟಿಯಲ್ಲಿ ಮುಸ್ಲಿಂ ಕೆಲವು ವಿಧ ಆ, ಅನ್ಯಾಯ ಆಗುತ್ತದೆ ಇಸ್ರೇಲ್ ದೇಶದಿಂದ, ಆ ಅನ್- ಅನ್ಯಾಯ ಇವ ನಿಲ್ಲಬೇಕು, ಅವ್ರಿಗೂ ಸಹಿತ ದೇವರ ರಕ್ಷಣೆ ಮಾಡಬೇಕಂತ ಪ್ರಾರ್ಥನೆ ಮಾಡಿದ್ದೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಈಗ ಮುಸ್ಲಿಂ ಬಾಂಧವರ ಹಿತರಕ್ಷಣೆ ಪ್ರಧಾನಮಂತ್ರಿ ಮೋದಿಜಿಯವರು ಈ ವಕ್ಫ್ ಬಿಲ್ ತರುವಾಗ ಮುಸಲ್ಮಾನರ ಹಕ್ಕುಗಳನ್ನು ಮತ್ತು ಅವರ ಹಿತರಕ್ಷಣೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ವಿಚಾರ ಮಾಡಬೇಕು ಅಂಥೇಳಿ ನಾನು ಸಹಿತ ನಾನು ಸಹಿತ ಈ ಒಂದು ಸಂದರ್ಭದಲ್ಲಿ ಮೋದಿಜಿಯವರ ಪರವಾಗಿ ನಾನು ಆವಾಗ ಪ್ರಚಾರ ಮಾಡಿದ್ದೆ. ಆಗ ಈಗ ನಾನು ಮೋದಿಜಿಯವರಿಗೆ ವಿನಂತಿ ಮಾಡ್ತೀನಿ, ಅಲ್ಪಸಂಖ್ಯಾತರ ವಿಶೇಷವಾಗಿ ಮುಸ್ಲಿಂ ಬಾಂಧವರ ಹಿತರಕ್ಷಣೆ ಕಾಪಾಡಬೇಕು. ಯಾವುದಾದ್ರೂ ವಕ್ಫ್ ಬಿಲ್ ತರುವಾಗ ಯಾ ನಮ್ಮ ಮುಸ್ಲಿಂ ಬಾಂಧವರ ಹಕ್ಕುಗಳನ್ನು ಚ್ಯುತಿಯಾಗದಂತೆ ಅದನ್ನು ಸುಧಾರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಮಾಡೋದಾದ್ರೆ ಮಾಡಲಿ, ಬಟ್ ಮುಸಲ್ಮಾನರ ಹಕ್ಕುಗಳನ್ನು ಮಾತ್ರ ಕಾಪಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇಡೀ ಜನತೆಗೆ ಇನ್ನೊಮ್ಮೆ ಒಳ್ಳೆಯದಾಗಲಿ. ಆ ದೇವರು ಈ ಭಾರತ ದೇಶದ ಎಲ್ಲ ಮುಸ್ಲಿಂ ಬಾಂಧವರಿಗೆ ಹಾಗೂ ಎಲ್ಲ ಹಿಂದೂ ಬಾಂಧವರಿಗೆ ಸಹೋದರತ್ವದಿಂದ, ಪ್ರೀತಿಯಿಂದ, ಸೌಹಾರ್ದತೆಯಿಂದ, ಸಮೃದ್ಧಿಯಿಂದ ಬಾಳುವಂಥ ಶಕ್ತಿ ಆ ದೇವರು ಅಲ್ಲಾಹನ್ನು ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿ.
ಇದೇ ಸಮಯದಲ್ಲಿ ಮೌಲಾನಗಳಿಂದ ಪ್ರಾರ್ಥನೆ ಬೋಧಿಸಿದರು. ಈ ವೇಳೆ ಮುಸ್ಲಿಂ ಸಮುದಾಯದ ಮುಖಂಡರಾದ ಅಸ್ಲಾಂ ನಾಲಬಂದ, ರಿಯಾಜ್ ಡೊಂಗರಗಾವ, ಅತಿಕಾ ಮೊಮೀನಾ, ಬಾಬು ಕೆಮಲಾಪುರ, ವಶೀಮಾ ಕೆಮಲಾಪುರ, ಅಬೀದಾ ಮಾಸ್ಟರ್, ಲ್ಯಾಂಡ್ ಡೆವಲಪರ್ಸ್ ರಫೀಕ್ ಡಾಂಗಿ, ಅಮಾನುಲ್ಲಾ ಮುಲ್ಲಾ, ಸಬ್ಬೀರ್ ಸಾತಬಚ್ಚಿ, ಗುಲಾಬ್ ನಾಲಂದ, ರಿಯಾಜ್ ಸನದಿ, ಸೈಯದ್ ಅಮೀನಗದ್ಯಾಳ್ ಅನೇಕ ಮುಸ್ಲಿಂ ಬಾಂಧವರು ಪರಸ್ಪರ ರಂಜಾನ್ ಹಬ್ಬದ ಶುಭಾಶಯಗಳು ಕೋರಿದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕೋಡಿ.